ಪ್ರಪಂಚದಲ್ಲಿರುವ ಎಲ್ಲ ಸಂಪತ್ತಿನ ಅಧಿಪತಿಯಾದ ಕುಬೇರನಿಗೆ ತಾನು ಎಲ್ಲರಿಗಿಂತ ಶ್ರೀಮಂತ, ತನ್ನಲ್ಲಿರುವ ಐಶ್ವರ್ಯ ಇನ್ಯಾರ ಬಳಿಯೂ ಇಲ್ಲ ಎಂಬ ಕೊಬ್ಬನ್ನ ಶಿವಪಾರ್ವತಿಯ ಸುತನಾದ ಗಣೇಶ ಹೇಗೆ ಅಡಗಿಸುತ್ತಾನೆ, ಅದರ ಕತೆ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ಒಂದು ಲೈಕ್ ಮಾಡಿ. ಮೊದಲಿಗೆ ಈ ಕುಬೇರ ಯಾರು? ಹಿಂದೂ ಪುರಾಣಗಳ ಪ್ರಕಾರ ಎಲ್ಲ ದಿಕ್ಕುಗಳನ್ನು ಕಾಯಲು ಒಬ್ಬೊಬ್ಬ ರಕ್ಷಕನಿರುತ್ತಾನೆ. ಇವರನ್ನ ದಿಕ್ಪಾಲಕರು ಅಂತ ಕರೀತಾರೆ. ಈ ದಿಕ್ಪಾಲಕರಲ್ಲಿ ಉತ್ತರ ದಿಕ್ಕಿನ ಅಧಿಪತಿ ಕುಬೇರ. ರಾಮಾಯಣ ಹಾಗೂ ಬ್ರಹ್ಮ ಪುರಾಣಗಳ ಪ್ರಕಾರ ಕುಬೇರನು ರಾವಣನ ಮಲ ಸಹೋದರ ಆಗಿರ್ತಾನೆ. ಅಂದರೆ ರಾವಣನ ತಂದೆ ವಿಶ್ರವನೇ ಕುಬೇರನಿಗೂ ತಂದೆ ಆಗಿರ್ತಾನೆ, ಆದರೆ ತಾಯಿ ಮಾತ್ರ ಬೇರೆ ಆಗಿರ್ತಾರೆ. ಕಲಿಯುಗ ಪ್ರತ್ಯಕ್ಷ ದೈವ ಶ್ರೀ ವೆಂಕಟೇಶ್ವರನಿಗೇ ಸಾಲ ಕೊಡುವಷ್ಟು ಐಶ್ವರ್ಯ ಇದ್ದ ಮೇಲೆ ತಾನು ಎಂಬ ಅಹಂ ಇರಲೇಬೇಕಲ್ವಾ? ಹಾಗೆ ಒಂದು ಸರಿ ಕುಬೇರನಿಗೂ ತನ್ನ ಸಂಪತ್ತಿನ ತೋರ್ಪಡಿಕೆ ಮಾಡ್ಕೋಬೇಕು ಅಂತ ಅನಿಸುತ್ತೆ. ತಾನು ಎಲ್ಲ ದೇವತೆಗಳಿಗಿಂತ ಮಿಗಿಲು, ತನ್ನಷ್ಟು ಐಶ್ವರ್ಯವಂತರು ಯಾರೂ ಇಲ್ಲ ಎಂಬ ಅಹಂನಿಂದ ತಾನು ಏರ್ಪಡಿಸುವ ಔತಣಕೂಟದಲ್ಲಿ ಬಂದವರನ್ನ ಹೀಯಾಳಿಸಬೇಕು ಅಂತ ಅನ್ಕೋತಾನೆ. ಅದಕ್ಕೆ ಅಂತ ಶಿವಪಾರ್ವತಿಯನ್ನ ಆಹ್ವಾನ ಮಾಡೋಕೆ ಅಂತ ಕೈಲಾಸಕ್ಕೆ ಬರ್ತಾನೆ. ಕುಬೇರನ ಮುಖದಲ್ಲಿ ಅಹಂಕಾರದ ಅರಿವಿದ್ದ ಶಿವಪಾರ್ವತಿಯರು ಇವನ ಆಮಂತ್ರಣವನ್ನ ನಿರಾಕರಿಸುತ್ತಾರೆ. ಇಲ್ಲ ಪ್ರಭು, ನೀವು ಬರಲೇಬೇಕು, ನನ್ನ ಔಚಿತ್ಯ ಸ್ವೀಕರಿಸಲೇಬೇಕು ಅಂತ ಹಠ ಹಿಡಿತಾನೆ ಕುಬೇರ. ಇನ್ನ ಮಾಡೋದೇನು ಇಲ್ಲದೆ ತನ್ನ ಪರವಾಗಿ ತಮ್ಮ ಮುದ್ದು ಮಗನಾದ ಗಣೇಶನನ್ನ ಕಳಿಸ್ತೀವಿ, ಕರೆದುಕೊಂಡು ಹೋಗು ಅಂತ ಹೇಳ್ತಾರೆ. ಆದರೆ ನನ್ನ ಮಗನ ಹಸಿವು ಭಯಂಕರವಾಗಿರುತ್ತದೆ, ಅವನು ಯಾವಾಗಲೂ ಹಸಿದುಕೊಂಡೇ ಇರ್ತಾನೆ, ನಿನ್ನಿಂದ ಅವನ ಹಸಿವು ನೀಗಿಸೋಕೆ ಸಾಧ್ಯನಾ ಅಂತ ಶಿವಪಾರ್ವತಿ ಪ್ರಶ್ನೆ ಮಾಡ್ತಾರೆ. ಹಾ, ನಾನು ಕುಬೇರ, ನಾನು ಏರ್ಪಡಿಸುವ ವೈಭವೋಪೇರಿತ ಭಾರೀ ಭೋಜನಕೂಟಕ್ಕೆ ನ್ಯಾಯ ಒದಗಿಸಲು ಈ ಸಣ್ಣ ಬಾಲಕನ ಕೈಯಲ್ಲಿ ಏನಾದೀತು ಬಿಡು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು, ಬರ್ಲಿ ಬಿಡು, ಅದೆಷ್ಟು ತಿಂತಾನೆ ನಾನು ನೋಡ್ತೀನಿ ಎಂಬ ಅಹಂನಿಂದ ಅಲ್ಲಿಂದ ಹೊರಡ್ತಾನೆ. ನಿಗದಿತ ದಿನದಂದು ಗಣೇಶ ಔತಣಕೂಟಕ್ಕೆ ಆಗಮಿಸ್ತಾನೆ. ಕುಬೇರನ ದಿವ್ಯ ಭವನದ ವೈಭವೋಪೇರಿತ ಅರಮನೆಯಲ್ಲಿ ಗಣ್ಯಾತಿಗಣ್ಯರು ಉಪಸ್ಥಿತರಿರುತ್ತಾರೆ. ಕುಬೇರ ಗಣೇಶನನ್ನ ಸ್ವಾಗತಿಸುತ್ತಾನೆ. ಊಟಕ್ಕಿಂತ ಮುಂಚೆ ತನ್ನ ಭವ್ಯವಾದ ಅರಮನೆಯ ಸೌಂದರ್ಯವನ್ನು ತೋರಿಸಲು ಮುಂದಾದ ಕುಬೇರನನ್ನು ಲೆಕ್ಕಿಸದೆ ಭೋಜನಶಾಲೆಯ ಕಡೆಗೆ ದಾಪು ಕಾಲಿಡುತ್ತಾನೆ ಗಣೇಶ. ಈ ಪುಟ್ಟ ಬಾಲಕನ ಹಸಿವು ನೀಗಿಸಲು ವೈವಿಧ್ಯಮಯವಾದ ಭಕ್ಷ್ಯ ಭೋಜನಗಳನ್ನು ತಯಾರಿಸಿ ಇಟ್ಟಿರ್ತಾರೆ. ಒಂದಾದ ಬಳಿಕ ಒಂದರಂತೆ ಎಲ್ಲ ಭಕ್ಷ್ಯಗಳನ್ನು ಬಡಿಸ್ತಾ ಇರ್ತಾರೆ. ಗಣೇಶ ಸುನಾಯಾಸವಾಗಿ ತಿಂತಾ ಇರ್ತಾನೆ. ಮುಕ್ಕೋಟಿ ದೇವತೆಗಳಿಗೆ ಅಂತ ಮಾಡಿದ ಭಕ್ಷ್ಯಗಳೆಲ್ಲ ಒಂದೊಂದಾಗಿ ಬರಿದಾಗ್ತಿದೆ. ಗಣೇಶನ ಹಸಿವು ಮಾತ್ರ ನೀಗ್ತಾ ಇಲ್ಲ. ಕಂಗಾಲಾದ ಕುಬೇರ ತನ್ನ ಅಡುಗೆ ಭಟ್ರಿಗೆ ಮತ್ತಷ್ಟು ಆಹಾರ ಪದಾರ್ಥಗಳನ್ನು ಸಿದ್ಧಪಡಿಸಿ ತನ್ನಿ ಅಂತ ಆಜ್ಞಾಪಿಸ್ತಾನೆ. ಅವರು ತರ್ತಾ ಇದ್ದಾರೆ, ಇಲ್ಲಿ ಖಾಲಿ ಆಗ್ತಾ ಇದೆ. ಕುಬೇರನಿಗೆ ಭಯ ಜಾಸ್ತಿ ಆಗ್ತಾ ಇದೆ. ತನ್ನ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಿಂದ ಆಹಾರ ಪದಾರ್ಥಗಳನ್ನು ತರಿಸ್ತಾನೆ. ಬರ್ತಾ ಇದ್ದ ಹಾಗೆ ಅದೆಲ್ಲ ಖಾಲಿ ಆಗ್ತಾ ಇದೆ. ಗಣೇಶನ ಹಸಿವು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಅಲ್ಲಿದ್ದ ಬೆಂಚು ಮೇಜುಗಳನ್ನೆಲ್ಲ ಅರಗಿಸಿಕೊಳ್ಳಲು ಶುರು ಮಾಡ್ತಾನೆ. ಭಯಭೀತನಾದ ಕುಬೇರ ಕೈಲಾಸಕ್ಕೆ ಓಡಿ ಬರ್ತಾನೆ. ಶಿವಪಾರ್ವತಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಭಗವಾನ್ ಶಿವನೇ, ನೀನೇ ನನ್ನ ಕಾಪಾಡಬೇಕು, ನಿನ್ನ ಪುತ್ರ ನನ್ನ ಸಾಮ್ರಾಜ್ಯವನ್ನೆಲ್ಲ ಬರಿದಾಗಿಸಿ ಬಿಡ್ತಾ ಇದ್ದಾನೆ, ಆದರೂ ಕೂಡ ಆತನ ಹಸಿವು ತಣದಿಲ್ಲ, ನಾನೀಗ ಏನು ಮಾಡಲಿ, ನನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡು ಎಂದು ಬೇಡ್ಕೊಳ್ತಾನೆ. ಪರಮೇಶ್ವರ ಮುಗುಳ್ನಕ್ಕು, ಕುಬೇರ, ಗಣೇಶನ ಹಸಿವನ್ನು ನೀಗಿಸಲು ಭಕ್ಷ್ಯಭೋಜ್ಯಗಳು ಅಗತ್ಯವೇನಿಲ್ಲ. ಆದರೆ ಅವನಿಗೆ ಬೇಕಾಗಿರೋದು ಪ್ರೀತಿ, ಭಕ್ತಿ ಮತ್ತು ವಿಧೇಯತೆಯಿಂದ ಕೂಡಿರುವ ಒಂದು ತುತ್ತು ಅನ್ನವಷ್ಟೇ ಅಂತ ಹೇಳ್ತಾನೆ ಶಿವ. ತನ್ನ ತಪ್ಪಿನ ಅರಿವಾಗಿ ಶಿವಪಾರ್ವತಿಯಲ್ಲಿ ಕ್ಷಮೆಯಾಚಿಸಿ ಗಣೇಶನ ಹಸಿವು ನೀಗಿಸಲು ಪಾರ್ವತಿಯಿಂದ ಬೇಡಿ ಒಂದಷ್ಟು ಅನ್ನವನ್ನು ಸಂಪೂರ್ಣ ವಿಧೇಯತೆಯಿಂದ ಭಕ್ತಿಭಾವಗಳಿಂದ ಗಣೇಶನಿಗೆ ಅರ್ಪಿಸ್ತಾನೆ ಕುಬೇರ. ಗಣೇಶನ ಹಸಿವು ನೀಗಿ ಸಂತೋಷಿಸ್ತಾನೆ. ಈ ರೀತಿ ಗಣೇಶ ಕುಬೇರನಿಗೆ ಪಾಠ ಕಲಿಸ್ತಾನೆ. ಮಾರಲ್ ಆಫ್ the story: ನೀನು ಎಷ್ಟೇ ಶ್ರೀಮಂತನಾಗಿರು, ಎಷ್ಟೇ ಉತ್ತಮ ಸ್ಥಾನದಲ್ಲಿರು, ಬೇರೆಯವರನ್ನು ಸಮನಾಗಿ ಕಾಣಬೇಕು. ನಾನು ಎಂಬ ಅಹಂ ಇರಬಾರದು. ಮಾಡುವ ಕೆಲಸದಲ್ಲಿ ವಿಧೇಯತೆ ಇರಬೇಕು. ನನ್ನ ಎಕ್ಸ್ಪ್ಲನೇಷನ್ ನಿಮಗೆ ಇಷ್ಟ ಆಗಿದ್ದರೆ ಕ್ರಂಚಿ ಕೆಟಲ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.